ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಆತ್ಮೀಯ ಸ್ನೇಹಿತರೆ, ನಾನು ಇವತ್ತಿನ ಒಂದು ವಿಡಿಯೋನಲ್ಲಿ ಮಾರುಕಟ್ಟೆ ಸಮತೋಲನ ಈ ಅಧ್ಯಾಯದಲ್ಲಿ ಬಂದಿರುವಂತಹ ಒಂದು ಹೊಸ ಮಾದರಿಯ ಪ್ರಶ್ನೆಯನ್ನ, ಅಂದ್ರೆ ರಿವೈಸ್ಡ್ ಕ್ವಶನ್ ಬ್ಯಾಂಕ್ನಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆಯನ್ನ ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇದು ರಿವೈಸ್ಡ್ ಕ್ವಶನ್ ಬ್ಯಾಂಕ್. ಸೊ ಸುಮಾರು ಜನ ಎಲ್ಲಾನು ಕೂಡ ನಿಮ್ಮ ಒಂದು ಡಿಮ್ಯಾಂಡ್ ಇದೆ. ಸೊ ಆ ಡಿಮ್ಯಾಂಡ್ ತಕ್ಕಂತೆ ಸೊ ಈ ಒಂದು ಪ್ರಶ್ನೆಯನ್ನ ತಗೊಂಡಿದ್ದೀನಿ ಸ್ನೇಹಿತರೆ. So chapter number five market equilibrium ಅನ್ನುವಂಥ ಒಂದು ಚಾಪ್ಟರ್ನಿಂದ ತೆಗೆದುಕೊಂಡಿರುವಂಥದ್ದು. ಇದು ಹೊಸ ಕ್ವಶನ್ ಫ್ರೇಮ್ ಆಗಿರುವಂಥದ್ದು, ಸರಿನಾ? ಸೊ ಫೈವ್ ಮಾರ್ಕ್ಸ್ಗೆ practical oriented questions. So in English medium ಒಳಗೆ ನೋಡ್ರಿ ಕ್ವಶನ್ ಏನಿದೆ ಅಂತ. Draw a diagram for the following so table and identify the equilibrium point. Very important. Okay, equilibrium point, equilibrium price, equilibrium quantity, excess demand and excess supply in the diagram. In the diagram. Okay, so then uh, P column one, two, three, four, five, then Q D is equal to fifty, forty, thirty, twenty, ten. Then Q S is equal to so ten, twenty, thirty, forty, fifty. So that is a so Q D and Q S. This one column it will be given by the in the question. We have find the like equilibrium point, equilibrium of the prices, then uh, equilibrium of the quantities, then excess demand and excess supply. So that is the question in the like a question bank, revised question bank. So then Kannada ಒಳಗ ಸೇಮ್ ಇದೇ ಅದ. ಸೊ ಈ ಕೆಳಗೆ ಕೊಟ್ಟಿರುವಂತ ಕೋಷ್ಟಕದಲ್ಲಿ ಕೊಟ್ಟಿರುವಂತ ಒಂದು ರೇಖಾಚಿತ್ರವನ್ನು ರಚಿಸಿ ಮತ್ತು ರೇಖಾಚಿತ್ರದಲ್ಲಿ ಸಮತೋಲನ ಬಿಂದು ಮತ್ತು ಸಮತೋಲನ ಬೆಲೆ, ಸಮತೋಲನ ಪ್ರಮಾಣ ಮತ್ತು ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಬಹಳ ಜನ ಸಿಂಪಲ್ ಎಲ್ಲಾನು ಕೂಡ ನನಗ ಸೊ ಡೈಗ್ರಾಮ್ ಹಾಕಿ ಎಲ್ಲಾನು ಕೂಡ ಏನ್ ಮಾಡಿದ್ರಿ, ತೋರಿಸಿದ್ರಿ, ಹೌದಾ? ಸೊ ನನಗೆ ವಾಟ್ಸಪ್ನಲ್ಲೆಲ್ಲ ಹಾಕಿದ್ರಿ, ಸರ್ ಇದು ಕರೆಕ್ಟ್ ಇದೆಯಾ, ಕರೆಕ್ಟ್ ಇದೆಯೇನಂತ. ಸರಿ, ಕರೆಕ್ಟ್ ಇದೆ ಮಾಡಿದ್ರಿ. ಬಟ್ ಸೊ ಮುಂದೆ ಕ್ವಶನ್ಸ್ಗಳ ಕೇಳಿದಾನೆ ಸ್ನೇಹಿತರೆ. ಆ ಕ್ವಶನ್ಗಳಿಗೆ ನೀವು ಆನ್ಸರ್ ಮಾಡಿಲ್ಲ ಅಂದ್ರೆ ನಿಮ್ಗೆ ಪೂರ್ಣವಾಗಿ ಫೈವ್ ಮಾರ್ಕ್ಸ್ ಬರುವುದಿಲ್ಲ ಸ್ನೇಹಿತರೆ, ಹೌದಾ? ಸೊ ಯಾಕಂದ್ರೆ ಆ ಪ್ರಶ್ನೆಗಳಿಗೆ ನೀವು ಆನ್ಸರ್ ಮಾಡಿಲ್ಲ, ಬರೀ ಜಸ್ಟ್ ಏನಂತಂದ್ರೆ ಟೇಬಲ್ ತಗೊಂಡಿರಿ, ಟೇಬಲ್ಗೆ ಡೈಗ್ರಾಮ್ ಹಾಕಿ ತೋರಿಸಿದ್ರಿ, ಸರಿನಾ? ಅಷ್ಟು ಮಾಡಿದ್ರೆ ಆಯ್ತಾ? ಇಲ್ಲ. ಅಷ್ಟು ಮಾಡಿದ್ರೆ ಅಂದ್ರೆ ನಿಮ್ಗೆ ಮೇ ಬಿ ಎರಡು ಮಾರ್ಕ್ಸ್ ಸಿಗ್ಬೋದು, ಮೂರು ಮಾರ್ಕ್ಸ್ ಕೊಡೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಆಲ್ರೆಡಿ ಅಲ್ಲಿ ಏನ್ ಮಾಡಿದಾನಂದ್ರೆ ಕೆಳಗಡೆ ಕೊಟ್ಟಿದ್ದಾನ್ರಿ. ಸೊ ಸಮತೋಲನ ಬೆಲೆ ಕಂಡುಹಿಡೀರಿ, ಸಮತೋಲನದ ಪ್ರಮಾಣ ಕಂಡುಹಿಡೀರಿ, ಸರಿನಾ? ಆಮೇಲೆ ಸಮತೋಲನದ ಪೂರೈಕೆಯನ್ನು ಕಂಡುಹಿಡೀರಿ ಅಂತ. ಆ ನಂತರ ನೆಕ್ಸ್ಟ್ ಎಕ್ಸ್ ಎಕ್ಸೆಸ್ ಡಿಮಾಂಡ್ ಅಂದ್ರೆ ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆಗಳನ್ನ ಕಂಡುಹಿಡೀರಿ ಅಂತ ಕೊಟ್ಟಿದ್ದಾನೆ. ಸೊ ಇವುಗಳಿಗೆ ನೀವು ಆನ್ಸರ್ ಮಾಡಲಿಲ್ಲ ಅಂತಂದ್ರೆ ಅಲ್ಲಿ ನಿಮ್ಗೆ ಪೂರ್ಣವಾದಂಥ ಮಾರ್ಕ್ಸು ಬರುವುದಿಲ್ಲ ಖಂಡಿತ. ಐದಕ್ಕೆ ಐದು ಕೊಡಕ್ಕೆ ಸಾಧ್ಯನೇ ಇಲ್ಲ. ಕೊಟ್ಟರು ಎರಡು ಕೊಡ್ಬೋದು, ಭಾಳ ಆದ್ರೆ ಮೂರು ಕೊಡ್ಬೋದು, ಬಟ್ ಐದು ನಿಮ್ಗೆ ಫೈವ್ ಮಾರ್ಕ್ಸು ಬರುವಂಥದ್ದು ಗ್ಯಾರಂಟಿ ಇರುವುದಿಲ್ಲ. ಅದಕ್ಕೋಸ್ಕರ ನೋಡೋಣ. ಸೊ ಅದಕ್ಕೆ ಒಂದಿಷ್ಟು ನೀವು ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಆನ್ಸರ್ ಹೆಂಗ್ ಮಾಡೋದು ಅಂತ ನೋಡಿ. ಸೊ ಇಲ್ಲಿ ಆಲ್ರೆಡಿ ನಾ ಏನ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಓ ವೈ ಮೇಲೆ ಪ್ರೈಸಸ್ ಅಂತ ಹಾಕೊಂಡಿದ್ದೀನಿ ಬೆಲೆ. ಯಾಕಂದ್ರೆ ನಾನು ಆ ಸೈಡಿಗೂ ಹಾಕೋಬೋದಿತ್ತು, ಬಟ್ ಏನಂತಂದ್ರೆ ಇರ್ಲಿ ಸ್ವಲ್ಪ ಈಗ ಮುಂದೆ ಆನ್ಸರ್ ಮಾಡಕ್ ಬರ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಸ್ಪೇಸ್ ಇಟ್ಕೊಂಡಿದ್ದೀನಿ ಸ್ನೇಹಿತರೆ, ಸರಿನಾ? ನನ್ನ ಬೋರ್ಡ್ ಭಾಳ ಚಿಕ್ಕದಿದೆ ಅದಕ್ಕೋಸ್ಕರ. ಇವಾಗ ನೋಡಿ, ಫಸ್ಟ್ ಬಂದು ಏನ್ ಮಾಡೋಣ, ಕ್ವಾಂಟಿಟಿ ಹಾಕೋಣ, ಕ್ಯೂ ಡಿ. ಸೊ ಒನ್ ಇದ್ದಾಗ ಇಲ್ಲಿ ನೋಡಿ ಸ್ನೇಹಿತರೆ, ಒನ್ ಇದ್ದಾಗ ಇಲ್ಲಿ ಫಿಫ್ಟಿ ಇದೆ, ಸರಿನಾ? ಸೊ ಇಲ್ಲಿ ಟಿಕ್ ಮಾಡ್ಕೊಳ್ಳಿ, ಆ ನಂತರ ನಿಮ್ಗೆ ಎಲ್ಲಾನು ಸಿಕ್ಬಿಡುತ್ತೆ. ಆ ನಂತರ ನೆಕ್ಸ್ಟ್ ಫಾರ್ಟಿ ಟೂ ಇದ್ದಾಗ ಟೂ ಇದ್ದಾಗ ಫಾರ್ಟಿ ಇದೆ, ಇಲ್ಲಿ ನೋಡಿ ಫಾರ್ಟಿ, ಜರ ಹೆಚ್ಚು ಕಡಿಮೆ ಇರುತ್ತೆ, ಯಾಕಂದ್ರೆ ನಾವು ಸ್ಕೇಲ್ನಲ್ಲಿ ಇರಲ್ಲ. ಸೊ ನೆಕ್ಸ್ಟ್ ತ್ರೀ ಇದ್ದಾಗ ಥರ್ಟಿ ಇದೆ, ತ್ರೀ ಇದ್ದಾಗ ಥರ್ಟಿ ನೋಡ್ಕೊಳ್ಳಿ. ಸೊ ಥರ್ಟಿ, ಫೋರ್ ಇದ್ದಾಗ ಟ್ವೆಂಟಿ ಇದೆ, ಫೋರ್ ಇದ್ದಾಗ ಟ್ವೆಂಟಿ, ಫೈವ್ ಇದ್ದಾಗ ಟೆನ್ ಇದೆ, ಫೈವ್ ಇದ್ದಾಗ ಟೆನ್ ಇದೆ, ಸರಿನಾ? ಇದು ಸೊ ಡಿಮ್ಯಾಂಡ್ ಆಯಿತು, ಸರಿನಾ? ಕ್ವಾಂಟಿಟಿ ಆಫ್ ಡಿಮ್ಯಾಂಡ್ ಆಯಿತು. ಸೊ ಸ್ಟ್ರೇಟ್ ಲೈನ್ ಬರುತ್ತೆ ಸ್ನೇಹಿತರೆ. ಇವಾಗ ಆ ನಂತರ ಏನ್ ಮಾಡೋಣ, ಸೊ ನೀಟ್ ಅನ್ಸ್ಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ಒಂದು ಸ್ಕೇಲ್ ತಗೊಂಡು ಸೊ ನಾವ್ ಏನ್ ಮಾಡ್ಬೇಕು, ನೀಟಾಗಿ ಅದನ್ನ ಸೊ ಹಾಕೊಂಡ್ ಬಿಡ್ಬೇಕು ಸ್ನೇಹಿತರೆ, ನೆನಪಿರ್ಲಿ ನಿಮಗೆ, ಹೌದಾ? ಇಲ್ಲಿ ನೋಡಿ ಈ ರೀತಿಯಾಗಿ ಸೊ ಬರುತ್ತೆ, ಸರಿನಾ? ಇಲ್ಲಿ ನೋಡಿ ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ, ಇರ್ಲಿ. ಸೊ ಇವಾಗ ಮಿಡ್ ಪಾಯಿಂಟ್ಸ್ ನೋಡಿ, ಇಲ್ಲಿ ಎಲ್ಲಾನು ಕೂಡ ಏನಾಗಿದೆ, ಸೆಂಟರ್ ಪಾಯಿಂಟ್ಸ್ಗಳು ಸಿಕ್ಕಿದೆ, ಇಲ್ಲೊಂದು ಸಿಕ್ಕಿದೆ, ಇದು ಮೇಲ್ಗಡೆ ಹೋಗಿದೆ ಸ್ವಲ್ಪ, ಯಾಕಂದ್ರೆ ನಮ್ಮಲ್ಲಿ ಏನಾಗಿರುತ್ತೆ ಸ್ನೇಹಿತರೆ ನಿಮ್ಗೆ ಗೊತ್ತಿದೆ. ಸೊ ಆಲ್ರೆಡಿ ನನ್ನ ಹತ್ರ ಸ್ಕೇಲ್ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡಿರಲ್ಲ, ನಾವು ರಫ್ ಆಗಿ ಹಾಕೊಂಡಿರ್ತೀವಿ, ಬಟ್ ನೀವು ಆರಾಮಾಗಿ ಹಾಕೋಬಹುದು, ಸರಿನಾ? ಇವಾಗ ನೋಡಿ ಸ್ನೇಹಿತರೆ, ಕ್ವಾಂಟಿಟಿ ಆಫ್ ಸಪ್ಲೈ ಕಡಿಮೆ, ಪ್ರೈಸ್ ಹೆಚ್ಚಿಗಾದಂಗ ಏನಾಗ್ತಾ ಇದೆ, ಸಪ್ಲೈ ಹೆಚ್ಚಿಗೆ ಆಗ್ತದೆ, ನೆನ್ಪಿಟ್ಕೊಳ್ಳಿ. ಪ್ರೈಸ್ ಕಡಿಮೆ ಆದಂಗ ಆಗ್ತಾ ಬಂದಂಗ ಏನಾಗ್ತದ, ಸೊ ಕ್ವಾಂಟಿಟಿ ಕಮ್ಮಿ ಆಗೋದು. ನೋಡ್ರಿ, ಒಂದು ಒಂದ್ ರೂಪಾಯಿ ಪ್ರೈಸ್ ಇದೆ ಅಂದ್ರೆ ಒಂದು ವಸ್ತು ಟೆನ್ ಅಷ್ಟೇ, ಹೌದಾ? ಮಾರಾಟ ಮಾಡಕ್ಕೆ ರೆಡಿ ಇದ್ದಾನೆ. ಸೊ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ ಪಾಯಿಂಟ್, ಇವಾಗ ನಾನು ಇಲ್ಲಿ ಹಾಕೊಂಡ್ ಬಿಡ್ತೀನಿ ನೋಡಿ ಡೈರೆಕ್ಟ್, ಆಮೇಲೆ ಪಾಯಿಂಟ್ ಸೇರಿಸ್ಬಿಡೋಣ, ಸರಿನಾ? ನಿಮ್ಗೊಂದು ಐಡಿಯಾ ಬರುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ನೋಡಿ, ಸೊ ಒನ್ ಇದ್ದಾಗ ಇಲ್ಲಿ ಟೆನ್ ತೋರಿಸ್ಬೇಕಾ, ಸರಿನಾ? ಇಲ್ಲಿ ನೋಡಿ ಇಲ್ಲೊಂದು ಪಾಯಿಂಟ್ ಸಿಕ್ಬಿಡುತ್ತಾ. ಸೊ ಇಲ್ಲಿ ನೆಕ್ಸ್ಟ್ ಟೂ ಇದ್ದಾಗ ಟ್ವೆಂಟಿ, ಟೂ ಇದ್ದಾಗ ಇಲ್ಲಿ ಟ್ವೆಂಟಿ, ಸೊ ತ್ರೀ ಇದ್ದಾಗ ಇಲ್ಲಿ ಥರ್ಟಿ ಇಲ್ಲಿದೆ ನೋಡಿ. ಸೊ ನೆಕ್ಸ್ಟ್ ಫೋರ್ ಇದ್ದಾಗ ಸೊ ಫಾರ್ಟಿ, ಫೋರ್ ಇದ್ದಾಗ ಫಾರ್ಟಿ ಇಲ್ಲಿ ನೋಡಿ. ಇವೆಲ್ಲ ಭಾಳ ಇಂಪಾರ್ಟೆಂಟ್ ರೀ. ನೆಕ್ಸ್ಟ್ ಫೈವ್ ಇದ್ದಾಗ ಫಿಫ್ಟಿ, ಫಿಫ್ಟಿ ಇಲ್ಲಿ ಬರುತ್ತೆ, ಸರಿನಾ? ಈ ಥರ. ಸೊ ಇವಾಗ ನಮಗೇನಂತಂದ್ರೆ ಇಲ್ಲಿ ಇದಕ್ಕೆ ನಾವು ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಹೆಸರು ಕೊಡೋಣ, ಈ ಬಿಂದು ನೆನ್ಪಿಟ್ಕೊಳ್ಳಿ, ಸರಿನಾ? ಅದಕ್ಕೆ ಈ ಬಿಂದುವನ್ನ ಸೇರಿಸ್ಕೋಬೇಕು ಫಸ್ಟ್. ಇದು ಸಮತೋಲನ ಬಿಂದು ಆಗಿರುತ್ತೆ, ಹೌದಾ? ಈ ಬಿಂದುಗೆ ನಾವು ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಕರೆದಿರ್ತೀವಿ. ಸೊ ಅದನ್ನೇ ಸಮತೋಲನ ಬಿಂದು ಅಂತ ಕರಿತೀವಿ, ಹಾಗಾಗಿ ಇ ಅಂತ ಹೆಸರು ಕೊಡೋಣ. ಇವಾಗ ಇಲ್ಲೊಂದು ಪಾಯಿಂಟ್ ಸಿಕ್ಕಿದೆ ನೋಡಿ ಸ್ನೇಹಿತರೆ, ಇದೊಂದು ನಾವು ಟಚ್ ಮಾಡ್ಕೊಳ್ಳಬೇಕು, ಹೌದಾ? ಇಲ್ಲಿ ಏನಾಗಿದೆ ಅಂತ ನೋಡೋಣ.
ಇಲ್ಲೊಂದು ಸಿಗುತ್ತಾ? ಇಲ್ಲಿ ನೋಡಿ, ಇಲ್ಲಿ ಟೂ ಆಯ್ತಾ? ಇದಕ್ಕ ಹೆಸರು ಕೊಡೋಣ ಸ್ನೇಹಿತರೆ ಒಂದು ಏನಾದರೂ ನಾವೇ. ಸೊ ಯಾಕಂದ್ರೆ ನಮಗೆ ಇದೇನೆ ಬೇಕಾಗಿದೆ. ಅದಕ್ಕೆ ಸೊ ನಮಗೆ ಮುಂದೆ ಆನ್ಸರ್ ಮಾಡಬೇಕಾಗಿದೆ. ಎಕ್ಸೆಸ್ ಡಿಮ್ಯಾಂಡ್ ಏನು, ಎಕ್ಸೆಸ್ ಸಪ್ಲೈ ಎಲ್ಲಿ ಬರುತ್ತೆ ಅನ್ನೋವಂಥದ್ದು ನಮ್ಗೆ ಗೊತ್ತಾಗಬೇಕಾಗತ್ತೆ. ಅದಕ್ಕೆ ನಾವೇ ಒಂದು ಹೆಸರು ಕೊಡ್ಬೇಕು, ಯಾವುದಾದ್ರೂ ಕೊಡ್ರಿ. ಇಲ್ಲಿ ಏನು ತಗೊಂಡಿರ್ತಿರಲ್ಲ ಒಳಗಡೆ ಬೇರೆ ಏನಾದರೂ ಅವುಗಳು ಇಲ್ಲಿ ಬರಬಾರ್ದು ಅಷ್ಟೇ, ಬೇರೆ ಹೆಸರು ಇಲ್ಲಿ. ನಾನೇನು ತಗೊಳ್ತೀನಿ, ಇಲ್ಲಿ ಕೆ ಮತ್ತು ಎಲ್ ಅಂತ ಕೊಡ್ತೀನಿ ಸ್ನೇಹಿತರೆ. ಹಾಂ, ಕೆ ಎಲ್ ಇ ಅಂತ, ಹೌದಾ? ಕೆ ಎಲ್ ಇ ಅಂತ. ನೆಕ್ಸ್ಟ್ ಅದೇ ಥರ ಇಲ್ಲಿ ಸ್ನೇಹಿತರೆ ಇದು ಏನು ಬರ್ತದೆ ಹೇಳಿ? ಇದು ಇದ್ರ ಮೇಲೆ ಆನ್ಸರ್ ಇದಾವೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಸರಿನಾ? ಇಲ್ಲೂ ಆನ್ಸರ್ ಇದಾವೆ. ಸೊ ಇದಕ್ಕೆ ನೋಡ್ರಿ ಒಂದು ಹೆಸರು ಕೊಡಾನಿ, ಏನಂದ್ರೆ ಎಮ್ ಎನ್ ಅಂತ ಕೊಡ್ತೀನಿ. ಇಲ್ಲಿ ಬಂದಿಲ್ಲ ನೋಡ್ರಿ. ಇವಾಗ ನೋಡಿ ಸ್ನೇಹಿತರೆ, ಇದು ಕ್ಯೂ ಎಸ್ ನೆನ್ಪಿಟ್ಕೊಳ್ಳಿ, quantity of supply left to ರೈಟಿಗೆ ಅಪ್ವರ್ಡ್ ಆಗಿರ್ತದ. ಈ ಕ್ವಾಂಟಿಟಿ ಆಫ್ ಡಿಮ್ಯಾಂಡ್ ಏನಾಗಿರ್ತದ, ಕ್ಯೂ ಡಿ ಅಂದ್ರೆ ಡಿಮ್ಯಾಂಡ್ ಕರ್ವ್ ಕೆಳಗೆ. ಸೊ ಅದಕ್ಕೋಸ್ಕರ ನಾವು ಕ್ಯೂ ಡಿ ಬೇಡ, ಇದಕ್ಕೆ ಡಿ ಡಿ ಕರ್ವ ಮತ್ತೆ ಎಸ್ ಎಸ್ ಕರ್ವ್ ಅಂತ ಹಾಕೊಳ್ಳೋಣ, ನೆನ್ಪಿಟ್ಕೊಳ್ಳಿ, ಸರಿನಾ? ಅದಕ್ಕೆ ಏನ್ ಮಾಡೋಣ್ರಿ ನಾವು D D D D means demand demand curve ಅಂತ. ನೆಕ್ಸ್ಟ್ ಇದಕ್ಕೆ ಏನ್ ಮಾಡೋಣ್ರಿ, ಸಪ್ಲೈ ಕರ್ವ್ ಅಂತ, ಎಸ್ ಎಸ್ ಕರ್ವ್ ಅಂತ ಹಾಕೊಂಡ್ ಬಿಡೋಣ. ಎಸ್ ಎಸ್ ಕರ್ವ್, ಸಪ್ಲೈ ಪೂರೈಕೆ ಅಂದ್ರೆ ಪೂರೈಕೆ ರೇಖೆ, ಸರಿನಾ? ಈಗ ನೋಡ್ರಿ ಎಂ ಎನ್ ಇ, ಈ ಭಾಗ ಒಂದಿದೆ, ಈ ಭಾಗ ಒಂದಿದೆ, ಟ್ರೈಯಾಂಗಲ್ ಅಂತ ಏನ್ ಕರಿತಾ ಇದೀವಿ ಈ ಭಾಗ, ಇದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇದೇ ನಮ್ಗೆ ಆನ್ಸರ್ ಬೇಕಾಗಿದೆ, ನೆನ್ಪಿಟ್ಕೊಳ್ಳಿ. ಸೊ ಇಲ್ಲೊಂದು ಪಾಯಿಂಟ್ ಇದೆ, ಇದೊಂದು ನೆನ್ಪಿಟ್ಕೊಳ್ರಿ, ಈ ಪಾಯಿಂಟ್ ಒಂದು ನೆನ್ಪಿಟ್ಕೊಳ್ರಿ, ಇಲ್ಲೊಂದು ಪಾಯಿಂಟ್ ಸಿಕ್ಕಿದೆ, ಇದೊಂದು ಪಾಯಿಂಟ್. ಕಲರ್ ಚೇಂಜ್ ಮಾಡ್ಲಾ ನಿಮ್ಗೆ ಒಂದಿಷ್ಟು ಐಡಿಯಾ ಬರುತ್ತೆ. ಸೊ ಕಲರ್ ಅಂತಂದ್ರೆ ರೆಡ್ ತಗೊಳ್ತೀನಿ ನನ್ನ ಬಳಿ, ಎರಡೇ ಇದೆ ಆಪ್ಷನ್ಸು, ಬೇರೆ ಕಲರ್ ಇಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೊಂದಿದೆ, ಇಲ್ಲೊಂದಿದೆ, ಇಷ್ಟಿದೆ. ಅದಕ್ಕೆ ಕೆ ಎಲ್ ಇ ಅಂತ ಈ ಭಾಗ ನೆನ್ಪಿಟ್ಟುಕೊಳ್ಳಿ. ಇದು ಶೇಡ್ ಮಾಡುವಂಥ ಅವಶ್ಯಕತೆ ಇಲ್ಲ, ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ. ಇವಾಗ ನಮಗೆ ಪ್ರಶ್ನೆ ಇದೆ ಸ್ನೇಹಿತರೆ, ಅವ ಏನು ಹೇಳಿದಾನಂದ್ರೆ ಇಕ್ವಿಲಿಬ್ರಿಯಂ ಪಾಯಿಂಟ್ ಕಂಡುಹಿಡೀರಿ ಅಂತ ಹೇಳಿದಾನೆ ನೀವು. ಸೊ ಹಾಗಾಗಿ ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂದ್ರೆ ಏನು? ಸೊ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ. ಅದಕ್ಕೆ ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತಂದರೆ ನೆನ್ಪಿಟ್ಕೊಳ್ರಿ, ಸಮತೋಲನ ಬಿಂದು. ಇಲ್ಲಿ ಬರಿಬೇಕು ಸ್ನೇಹಿತರೆ, ನಾವು ಈಗ ಒಂದೊಂದಾಗಿ ಬರಿತಾ ಹೋಗೋಣ, ಹೌದಾ? ಇಂಗ್ಲೀಷ್ನಲ್ಲಿ ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಬರೀರಿ, ಸರಿನಾ? So equilibrium point equilibrium point ಏನಾಗುತ್ತೆ ನೋಡ್ರಿ, ಇಕ್ವಿಲಿಬ್ರಿಯಂ ಪಾಯಿಂಟ್ ಸಣ್ಣದಾಗಿ ಬರೀತಾ ಇದ್ದೀನಿ. ಸಮತೋಲನ ಬಿಂದು, ಸಮತೋಲನ ಬಿಂದು ಎದ್ರ ಮೇಲಾಗಿದೆ ಇದು ನೆನ್ಪಿಟ್ಟುಕೊಳ್ಳಿ, ಸಮತೋಲನ ಬಿಂದು ಮೂರರ ಮೇಲಾಗಿದೆ, ಹೌದಾ? ಸೊ ಆ ಸಮತೋಲನ ಬಿಂದು ಮೂರು ಅಂತ ಬರೆಯೋದು ಬೇಡ, ಇ ಇದೆ ಆಲ್ರೆಡಿ ನಮ್ಗೆ ಇ ಸಿಕ್ಬಿಟ್ಟಿದೆ, ಇ ಬರ್ದು ಬಿಡೋಣ ಸ್ನೇಹಿತರೆ, ಕ್ಯಾಪಿಟಲ್ ಇ, ಸರಿನಾ? Capital E.
ಈ ಬರ್ದು ಬಿಡೋಣ. ಸೊ ಈ ಬಿಂದುವಿನಲ್ಲಿ ಏನಾಗಿದೆ ಅಂದ್ರೆ ಸಮತೋಲನ ಬಿಂದು ಸಿಕ್ಬಿಟ್ಟಿದೆ. ಅದನ್ನೇ ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಕರಿತಾ ಇದೀವಿ. ಅಂದ್ರೆ ಈ ಭಾಗ ಈ ಭಾಗ ಬಿಟ್ಟು ಮಧ್ಯದಲ್ಲಿರುವಂಥದ್ದು ಸಮತೋಲನ ಬಿಂದು ಅಂತ. ಇದಾದ ನಂತರ ಎರಡನೇ ಪ್ರಶ್ನೆ ಇತ್ತು ಅವ್ರದ್ದು, ಏನಿತ್ತಂದ್ರೆ ಲೈಕ್ ಇಕ್ವಿಲಿಬ್ರಿಯಂ ಪಾಯಿಂಟ್ ಆದ ನಂತರ ಪ್ರೈಸ್ ಕೇಳಿದ್ದಾನೆ. ಇಕ್ವಿಲಿಬ್ರಿಯಂ ಪ್ರೈಸ್ ಹೇಳಿ ನೋಡೋಣ. ಎಸ್, ನಿಮ್ಮ ಊಹೆ ಕಡೆ ಕರೆಕ್ಟ್ ಅದ ನೋಡ್ಕೊಳ್ಳಿ. ಇಕ್ವಿಲಿಬ್ರಿಯಂ ಪ್ರೈಸ್ ಎಷ್ಟಿದೆ? ಇಕ್ವಿಲಿಬ್ರಿಯಂ ಪ್ರೈಸ್ ಎಷ್ಟಿದೆ ನೋಡಿ. ಎಸ್, ಸೊ ಖಂಡಿತ ಸೊ ಎಷ್ಟು ನಿಮ್ಮ ಊಹೆ ಕರೆಕ್ಟ್ ಇದೆ, ಮೂವತ್ತು. ಸಮತೋಲನ ಸಮತೋಲನ ಬಿಂದು, ಬಿಂದು ಬರಲ್ಲ ಇಲ್ಲಿ, ಸಮತೋಲನ ಬೆಲೆ, ಸಮತೋಲನ ಬೆಲೆ ಎಷ್ಟು ಅಂದ್ರೆ ನೆನ್ಪಿಟ್ಟುಕೊಳ್ಳಿ. ಇಲ್ಲಿದೆ ನೋಡಿ ಸ್ನೇಹಿತರೆ, ಈ ಬಿಂದು ಸರಿನಾ, ಈ ಪಾಯಿಂಟು ಇಲ್ಲೆಲ್ಲ ಏನಾಗಿದೆ, ಮೂರು ಕ್ವಾಂಟಿ ಪ್ರೈಸ್ ಇದ್ದಾಗ ಮೂರು ಪ್ರೈಸ್ ಇದ್ದಾಗ ಕ್ವಾಂಟಿಟಿ ಮತ್ತು ಸಪ್ಲೈ ಎರಡೂ ಕೂಡ ಸಮಾಗಮ ಆಗಿದೆ. ಅದಕ್ಕೆ ಈ ಬಿಂದುವಿನಲ್ಲಿ ಸಲ್ಲಿಸಿದೆ. ಹಾಗಾಗಿ ಬೆಲೆ ಎಷ್ಟು ಅಂತಂದ್ರೆ ನೆನ್ಪಿಟ್ಕೊಳ್ಳಿ. ಸೊ ಈ ಬಿಂದು ಯಾವುದು ಅಂದ್ರೆ ಮೂರು. ಸೊ ಅದು ಯಾವುದು ಇಕ್ವಿಲಿಬ್ರಿಯಂ ಪ್ರೈಸ್ ಅಂತಂದ್ರೆ ಯಾವುದು, ಬೆಲೆ ಮೂರು, ಮೂರರಲ್ಲಿ ಸಮಾಗಮಗೊಂಡಿದೆ. ಇಲ್ಲಿ ಬರಿಬೇಕು ಮೂರು, ಕರೆಕ್ಟಾ? ಹ್ಮ್. ನೆಕ್ಸ್ಟ್ ಇಕ್ವಿಲಿಬ್ರಿಯಂ ಆದ ನಂತರ ನೆಕ್ಸ್ಟ್ ಏನ್ ಬರುತ್ತೆ ಅಂದ್ರೆ ಇಕ್ವಿಲಿಬ್ರಿಯಂ ಕ್ವಾಂಟಿಟಿ ಸ್ನೇಹಿತರೆ, ಸರಿನಾ? ಇಕ್ವಿಲಿಬ್ರಿಯಂ ಕ್ವಾಂಟಿಟಿ ಎಷ್ಟಾಗಿದೆ, ಎದರಲ್ಲಿ ಅದು ಇಕ್ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತ, ಹೌದಾ? Equilibrium quantity, equilibrium equilibrium quantity quantity ಸಮತೋಲನ ಪ್ರಮಾಣ, ಸಮತೋಲನ ಇವು ಬರೀಲೇಬೇಕು ಸ್ನೇಹಿತರೆ. ಸಮತೋಲನ ಪ್ರಮಾಣ ನೆನ್ಪಿಟ್ಕೊಳ್ಳಿ, ಪ್ರಮಾಣ ಎಷ್ಟಿದೆ ಸಮತೋಲನ ಪ್ರಮಾಣ. ಸೊ ಎದ್ರ ಮೇಲೆ ಅಂದ್ರೆ ನೆನ್ಪಿಟ್ಕೊಳ್ಳಿ, ಅದು ಯಾವುದು ಅಂದ್ರೆ ಸಮತೋಲನ ಪ್ರಮಾಣ ಎಲ್ಲಿದೆ ನೋಡ್ರಿ, ಇಲ್ಲಿ ಮೂವತ್ತು. Quantity Q D is equal to thirty ಬಂದಿದೆ, ಕ್ಯೂ ಎಸ್ ತರ್ಟಿ ಬಂದಿದೆ. ಹಾಗಾಗಿ ಅದರ ಪ್ರಮಾಣ ಎಷ್ಟು ಅಂತಂದ್ರೆ ನೆನ್ಪಿಟ್ಕೊಳ್ಳಿ. ಸೊ ಮೂವತ್ತು. ಅದಾದ ನಂತರ ಈಗ excess demand and excess supply ಕೇಳಿದಾನೆ ಸ್ನೇಹಿತರೆ. Excess demand first, excess demand, demand means T D ಅಂತ ಬರಿತೀವಿ. ಹಾ, ಅಧಿಕ ಬೇಡಿಕೆ, ಕನ್ನಡ ಒಳಗೆ ಅಧಿಕ ಬೇಡಿಕೆ ಎಷ್ಟಿದೆ ರೀ? ಅಧಿಕ ಬೇಡಿಕೆ ಹೇಳ್ರಿ. ಸೊ ಇಲ್ಲಿದೆ ನೋಡಿ ಸ್ನೇಹಿತರೆ, ಕೆ ಎಲ್ ಇ ಅಂತ ಹೇಳಿದಲ್ಲ ಇದು. ಯಾಕಂದ್ರೆ ಆ, ಏನಾಗುತ್ತೆ ಸ್ನೇಹಿತರೆ, ನಿಮಗ ನೆನ್ಪಿಟ್ಕೊಳ್ಳಿ, ಈಗ ಬೆಲೆ ಕಡಿಮೆ ಆದಾಗ ನಮಗೆ ಜಾಸ್ತಿ ಡಿಮ್ಯಾಂಡ್ ಮಾಡ್ತೀವಿ, ನೆನ್ಪಿಟ್ಕೊಳ್ಳಿ. ಈಗ ಒಂದು ಎರಡು ಮೂರು ಅದಲ್ಲ, ಈ ಬೆಲೆ ಕಡಿಮೆ ಇದ್ದಾಗ ನಾವು ಇಷ್ಟು ಏರಿಯಾನ ಜಾಸ್ತಿ ನಾವು ಏನು ಮಾಡಿರ್ತೀವಿ, ಪರ್ಚೇಸ್ ಮಾಡ್ತೀವಿ. ಅದಕ್ಕೆ ಕೆ ಎಲ್ ಇ ಅನ್ನುವಂಥದ್ದು ಏನಾಗ್ತದೆ ಅಂದರೆ ಅಧಿಕ ಪ್ರಮಾಣದ ಬೇಡಿಕೆ, ಎಕ್ಸೆಸ್ ಡಿಮ್ಯಾಂಡ್ ಅಂತ ಕರಿತೀವಿ. ನೆನಪಿರ್ಲಿ ನಿಮ್ಗೆ, ಅಧಿಕ ಬೇಡಿಕೆ ಅಂತ, ಆಯ್ತಾ? ನೆಕ್ಸ್ಟ್ ಇವಾಗ ಎಕ್ಸೆಸ್ ಸಪ್ಲೈ, ಅದರ ಅಪೋಸಿಟ್ ಇರೋದು excess supply, supply S S ಅಂತ ಹಾಕೋತೀನಿ. ಇದು ಅಧಿಕ ಪೂರೈಕೆ, ಪೂರೈಕೆ ಯಾವ್ದಿದೆ ನೋಡಿ, ಮ್ಯಾಲಿದೆ ನೋಡಿ ಸ್ನೇಹಿತರೆ, ಏನಿದೆ ಎಂ ಎನ್ ಅಂತ ತಗೊಳ್ಳಿ, ಹೌದಾ? ನೀವು ಎ ಬಿನೂ ತಗೋಬೋದು, ಯಾಕಂದ್ರೆ ಎ ಬಿ ಬಂದಿಲ್ಲ, ಮತ್ತು ಸಿ ಡಿ ಅಂತ ತಗೋಬೋದು. ಸೊ ಏನಾದರೂ ನೀವು ತಗೊಂಡು ಎಕ್ಸ್ಪ್ಲೇನ್ ಕೊಡ್ಬೋದು ಇಷ್ಟು. ಸೊ ಇದಾದ ನಂತರ ನೆಕ್ಸ್ಟ್ ಹ್ಮ್ ಎಷ್ಟು ಕೇಳಿದಾನೆ ಸ್ನೇಹಿತರೆ, ಎಷ್ಟು ಮಾಡಿದೀವಿ ಅಂದ್ರೆ ಆಮೇಲೆ ಇದೊಂದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಕೆಳಗಡೆ ಇದು ಬರಿಬೇಕು, ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ, ಹೌದಾ? ಕ್ವಾಂಟಿಟಿ ಪ್ರಮಾಣಗಳು ಅಂದ್ರೆ ಸೊ ಇಲ್ಲಿ ಏನಾಗಿದೆ, ಕ್ಯೂ ಡಿನೂ ಇದೆ, ಕ್ಯೂ ಎಸ್ನೂ ಇದೆ, ಕ್ಯೂ ಡಿನೂ ಇದೆ, ಕ್ಯೂ ಎಸ್ನೂ ಇದೆ. ಇಲ್ಲಿ ಬೆಲೆಗಳು ಅಂತ ಬರಿಬೇಕು ಸ್ನೇಹಿತರೆ. ಇಲ್ಲಿ ಪ್ರೈಸ್ ಅದಲ್ಲ, ಕಂಪಲ್ಸರಿ ಬರಿಬೇಕು. ಇಲ್ಲಿ ಇಲ್ಲಿ ನೀವು ಬೆಲೆಗಳು ಅಂತ ಬರ್ಕೊಳ್ರಿ, ಬೆಲೆಗಳಲ್ಲಿ ಅಥವಾ ಬೆಲೆ ಜಾಗ ಸಾಕಾಗ್ತಿಲ್ಲ, ಇಲ್ಲಿ ಹಾಕ್ಬೋದಿತ್ತು, ಬಟ್ ನಿಮ್ಗೆ ಆನ್ಸರ್ ಮಾಡ್ಬೇಕಲ್ಲ ನಾನು, ಮತ್ತಿದು ರಫ್ ಮಾಡ್ಬೇಕಾಗ್ತದೆ ಸ್ನೇಹಿತರೆ. ಹಾಗಾಗಿ ನಾನು ಏನು ಮಾಡಿದ್ದೀನಿ, ಸ್ವಲ್ಪ ಸ್ಪೇಸ್ ಇಟ್ಟುಕೊಂಡು ಸೊ ಅದಕ್ಕೆ ಇದಕ್ಕೆ ಹತ್ರನೇ ಹಾಕಿದ್ದೀನಿ, ಸರಿನಾ? ಇವೆಲ್ಲನೂ ನೀವು ಮಾರ್ಕ್ ಮಾಡಬೇಡಿ, ಸರಿನಾ? ಡೆಲ್ಟಾ ಅಷ್ಟು ಹಾಕಿದ್ರೆ ಸಾಕು. ಸರಿ ಸ್ನೇಹಿತರೆ, ಇಷ್ಟು ನಿಮ್ಗೆ ಕೊಡ್ಬೇಕು ಅನ್ಕೊಂಡಿದ್ದೀನಿ. ಸೊ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಮತ್ತು ಅದ್ರ ಜೊತೆಗೆ ನನ್ನ ಮೆಂಬರ್ಶಿಪ್ ಇದೆ, ಟ್ವೆಂಟಿ ನೈನ್ ರುಪೀಸ್ ಕೊಟ್ಟು ಮೆಂಬರ್ಶಿಪ್ ಆಗಿ. Thank you everyone.